ಕಾಂಗ್ರೆಸ್ ಪಕ್ಷ ಅತ್ಯಂತ ಬದ್ಧತೆಯಿಂದ ಪ್ರಣಾಳಿಕೆ ಸಿದ್ಧಪಡಿಸಿ ಬಿಡುಗಡೆ ಮಾಡಿದೆ. ಇದಕ್ಕೆ ಮತದಾರರ ಬೆಂಬಲ ಸಿಗಲಿದೆ ಎಂದು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ, ರಾಜ್ಯಸಭೆ ಮಾಜಿ ಸದಸ್ಯ ಹನುಮಂತಯ್ಯ ಅವರು ತಿಳಿಸಿದ್ದಾರೆ. ಶಿವಮೊಗ್ಗ ನಗರದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಶನಿವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷವು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಘೋಷಣೆ ಮಾಡಿದ್ದ ಗ್ಯಾರಂಟಿ ಕಾರ್ಯಕ್ರಮಗಳನ್ನು ಪ್ರಾಮಾಣಿಕವಾಗಿ ಅನುಷ್ಠಾನಗೊಳಿಸಿದೆ. ಆದರೆ ಕೇಂದ್ರ ಸರ್ಕಾರ ನೀಡಿದ್ದ ಯಾವುದೇ ಭರವಸೆ ಈಡೇರಿಸಿಲ್ಲ. ಕೇಂದ್ರ ಸರ್ಕಾರವು ಹಫ್ತಾ ವಸೂಲಿ ಸರ್ಕಾರವಾಗಿದೆ ಎಂದು ಆರೋಪಿಸಿದರು.
ಪತ್ರಿಕಾ ಮಿತ್ರರಿಗೆ, ಹಿಂದಿನ ಸರ್ಕಾರ ಯೋಜನೆಯನ್ನು ರದ್ದು ಮಾಡೋದಿರಲಿ, ಅದಕ್ಕೆ ಹೆಚ್ಚು ಹಣ ಬೇಕು ಅನ್ನುವ ಬೇಡಿಕೆ ಕೂಡ ಇದೆ. ಎರಡನೇದು, ನಗರದ ಉದ್ಯೋಗ ಭರವಸೆ ಯೋಜನೆಯನ್ನು ಜಾರಿ ಮಾಡ್ತೇವೆ ಅಂತ ಹೇಳ್ತಿದ್ದೇವೆ ನಾವು. ಇದು ನಮ್ಮ ಬದ್ಧತೆ ಮತ್ತು ಕಮಿಟ್ಮೆಂಟು, ಇದರಲ್ಲೇನು ಎರಡನೇ ಬೆಲೆ ಇಲ್ಲ. ಮೋದಿಯವರು ರೈತರ ಬಗ್ಗೆ ಪ್ರತಿದಿನ ಅಡ್ವರ್ಟೈಸ್ಮೆಂಟ್ ಬರ್ತದೆ. ರೈತರ ಮಿನಿಮಮ್ ಸಪೋರ್ಟ್ ಪ್ರೈಸ್, ಕನಿಷ್ಠ ಬೆಂಬಲ ಬೆಲೆಯನ್ನು ಜಾಸ್ತಿ ಮಾಡ್ತೀವಿ, ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ರೈತರ ಬೇಡಿಕೆ ಏನು? ನೀವು ಜಾಸ್ತಿ ಮಾಡೋದಿರಲಿ, ಸ್ವಾಮಿನಾಥನ್ ಆಯೋಗದ ಶಿಫಾರಸುಗಳ ಪ್ರಕಾರ ಮಿನಿಮಮ್ ಸಪೋರ್ಟ್ ಪ್ರೈಸನ್ನು ಕಾನೂನುಬದ್ಧಗೊಳಿಸಿ ಅಂತ ಕೇಳ್ತಿದ್ದಾರೆ ಇಡೀ ದೇಶದಲ್ಲಿ. BJP ಕಾನೂನುಬದ್ಧಗೊಳಿಸಿ ಕಾನೂನನ್ನು ಜಾರಿ ಮಾಡುವ ಯಾವ ಮಾತನ್ನು ಆಡಿಲ್ಲ ಅವ್ರ ಪ್ರಣಾಳಿಕೆಯಲ್ಲಿ. ಆದರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಜಾಸ್ತಿ ಮಾಡ್ತೀವಿ, ರೈತರು ಸುಖವಾಗಿದ್ದಾರೆ ಅಂಥೇಳಿ ಘೋಷಣೆ ಅವರ ಅಡ್ವರ್ಟೈಸ್ಮೆಂಟಲ್ಲಿ ಬರ್ತಾ ಇದೆ. ಪ್ರತಿದಿನ ಟಿವಿಲಿ ನೀವು ನೋಡ್ತಾ ಇದ್ದೀರಿ. ದೆಹಲಿಯಲ್ಲಿ ಒಂದು ವರ್ಷ ಕಾಲ ರೈತರು ಧರಣಿ ಮಾಡಿ 700 ಜನ ರೈತರು ಪ್ರಾಣ ಕಳ್ಕೊಂಡಿದ್ದಾರೆ. 700 ಜನ ರೈತರು ಪ್ರಾಣ ಕಳ್ಕೊಂಡಿರೋದು ಅತ್ಯಂತ ವಿಷಾದದ ಸಂಗತಿ ಅಂತ ಒಂದು ಸಣ್ಣ ಒಂದೇ ಒಂದು ಸಾಲಿನ ಸಂತಾಪವನ್ನು ಪಾರ್ಲಿಮೆಂಟ್ನಲ್ಲಿ ಮಂಡನೆ ಮಾಡಲಿಲ್ಲ. ಅಂದರೆ ಅಷ್ಟು ಕ್ರೌರ್ಯದ ಸರ್ಕಾರ BJP 10 ವರ್ಷದ್ದು. ಆಮೇಲೆ ಅವರಿಗೆ ಸಂತಾಪ ಸೂಚಿಸೋದಿರಲಿ, ಕಾನೂನುಗಳನ್ನು ವಾಪಸ್ ತಗೊಂಡ್ರು. ಯಾವುದನ್ನು ಕಾಲಾ ಕಾನೂನು ಅಂತ ಹೇಳ್ತಿದ್ರು, ಕರಾಳ ಕಾನೂನುಗಳು ಅಂತ ಹೇಳ್ತಿದ್ರು ರೈತರು, ವಾಪಸ್ ತಗೊಳ್ಬೇಕಾದಂಥ ಪರಿಸ್ಥಿತಿ ಬಂತು BJPಗೆ. ಆಗ ಕೂಡ 700 ಜನ ಪ್ರಾಣ ಕಳ್ಕೊಂಡ ರೈತರ ಮನೆಗಳಿಗೆ ಪರಿಹಾರವನ್ನಾಗಲಿ, ಒಂದು ಬಾಯಿ ಮಾತಿನ ಸಂತಾಪವನ್ನು ಕೂಡ ಮಾಡದೇ ಇರತಕ್ಕಂಥ ಬಹಳ ಕ್ರೂರವಾದ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು.
ಸರ್ಕಾರ, ಕಾಂಗ್ರೆಸ್ ನೇತೃತ್ವದ ವಿರೋಧ ಪಕ್ಷಗಳ ಇಂಡಿಯಾ ಒಕ್ಕೂಟದ ಸರ್ಕಾರ ಅಧಿಕಾರಕ್ಕೆ ಬಂದರೆ 400 ರೂಪಾಯಿ ದಿನಕ್ಕೆ ಕೊಡ್ತೀವಿ ಅಂಥೇಳಿ, ಕೂಲಿಯನ್ನು ಕೊಡ್ತೀವಿ ಅಂಥೇಳಿ ನಾವು ಬದ್ಧತೆಯನ್ನು ಪ್ರದರ್ಶನ ಮಾಡಿದ್ದೇವೆ. ನೀವು BJP ಪ್ರಣಾಳಿಕೆಯನ್ನು ಗಮನಿಸಿ, ಯಾವುದಾದರೂ ಒಂದು BJPಯ ಪ್ರಣಾಳಿಕೆಯಲ್ಲಿ ಜನರ ಜೀವನಕ್ಕೆ ಸಂಬಂಧಿಸಿದ ಸಣ್ಣ ಕನಿಷ್ಠವಾದ ಇದನ್ನು ಕೂಡ, ಬದ್ಧತೆಯನ್ನು ಕೂಡ ಅವರು ಪ್ರದರ್ಶನ ಮಾಡಿಲ್ಲ ಅನ್ನೋದು ಬಹಳ ಮುಖ್ಯವಾದದ್ದು. ಮೋದಿಯವರು